ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನು ನಮ್ಮ ಜೊತೆಯಲ್ಲಿ ಸೌಮ್ಯ ಅವರು ಕೂಡ ನೇರ ಸಂಪರ್ಕದಲ್ಲಿ ಇರುವಂತದ್ದು. ನಾರಾಯಣಗೌಡರ ನಿವಾಸದಿಂದ ನೇರ ಸಂಪರ್ಕಕ್ಕೆ ಬಂದಿದ್ದಾರೆ, ಮಾತನಾಡಿಸ್ತಾ ಹೋಗೋಣ. ಎಸ್ ಸೌಮ್ಯ, ಯಾವ ರೀತಿಯಾಗಿದೆ ಸಿದ್ಧತೆಗಳು ಅಂತ ಹೇಳಿ ಈಗಾಗಲೇ ಕ್ಷಣಗಣನೆ ಕೂಡ ಆರಂಭವಾಗಿರುವಂತದ್ದು, ಜೊತೆಗೆ ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿ ಯಾರೆಲ್ಲ ಇದ್ದಾರೆ ಈಗಾಗಲೇ?
ಕುಸುಮ, ಇವತ್ತು ನಮ್ಮ ಸಿಲಿಕಾನ್ ಸಿಟಿ ಬೆಂಗಳೂರಲ್ಲಿ ಕನ್ನಡದ ರಣಕಹಳೆ ಮೊಳಗಲಿದೆ. ಯಾಕಂದ್ರೆ ಕನ್ನಡವನ್ನ ಬಳಸುವವರು, ಕನ್ನಡವನ್ನ ಬೆಳೆಸುವವರು ಕಡಿಮೆ ಆಗಿದ್ದಾರೆ. ಎಲ್ಲ ಅಂಗಡಿ ಮುಂಗಟ್ಟುಗಳಲ್ಲೂ ಕೂಡ ಈ ಒಂದು ಕನ್ನಡದ ಬೋರ್ಡ್ಗಳನ್ನ ಹಾಕೋರ ಸಂಖ್ಯೆ ಕಡಿಮೆ ಆಗಿದೆ. ಹೀಗಾಗಿ ಕನ್ನಡವನ್ನ ಉಳಿಸೋದಕ್ಕಾಗಿ, ಕನ್ನಡವನ್ನ ಬೆಳೆಸೋದಕ್ಕಾಗಿ, ಕನ್ನಡವನ್ನ ಮತ್ತಷ್ಟು ಉಳಿಸೋದಕ್ಕಾಗಿ ಇವತ್ತು ಕರವೇ ಇವತ್ತು ಮುಂದಾಗಿರುವಂತದ್ದು. ಬೃಹತ್ ಮಟ್ಟದ ಅಭಿಯಾನವನ್ನ ಇವತ್ತು ಕೈಗೊಂಡಿದೆ. ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷ ಆಗಿರುವಂತಹ ನಾರಾಯಣಗೌಡ ಅವರ ನೇತೃತ್ವದಲ್ಲಿ ಇವತ್ತು ನಮ್ಮ ಬೆಂಗಳೂರಲ್ಲಿ ಎಲ್ಲಾ ಕಡೆಗಳಲ್ಲೂ ಕೂಡ ಕನ್ನಡಕ್ಕಾಗಿ ಕನ್ನಡ ಬೋರ್ಡ್ಗಳನ್ನ ಹಾಕಬೇಕು, ಕನ್ನಡವನ್ನ ಬೆಳೆಸಬೇಕು ಅಂತ ಹೇಳಿ ಇವತ್ತು ಬೃಹತ್ ಮಟ್ಟದ ಅಭಿಯಾನವೂ ಕೂಡ ಆರಂಭ ಆಗ್ತಿದೆ. ಸುಮಾರು ದಿನಗಳಿಂದನೂ ಕೂಡ ಈ ಅಭಿಯಾನಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ತಯಾರಿಗಳು, ಪ್ರಿಪ್ರೇಷನ್ಸ್ ಎಲ್ಲವೂ ಕೂಡ ಆಗ್ತಾ ಇತ್ತು. ಇವತ್ತು ಅಭಿಯಾನ ಆರಂಭ ಆಗುತ್ತೆ. ನಗರದ ಎಲ್ಲಾ ದಿಕ್ಕುಗಳಲ್ಲೂ ಕೂಡ ಈ ಒಂದು ಕರ್ನಾಟಕ ರಕ್ಷಣಾ ವೇದಿಕೆಯ ಕಾರ್ಯಕರ್ತರು ಬೃಹತ್ ಮಟ್ಟದ ಪ್ರತಿಭಟನೆಯನ್ನು ಕೂಡ ಮಾಡ್ತಾರೆ. ಇವಾಗ ನಾನು ಸದ್ಯಕ್ಕಿರುವಂತದ್ದು ನಾರಾಯಣಗೌಡರ ನಿವಾಸ ಏನಿದೆ, ನಾಗರಬಾವಿಯಲ್ಲಿರುವಂತಹ ನಿವಾಸದ ಬಳಿ ಇದ್ದೀನಿ. ಸೊ ಪ್ರತಿಭಟನೆ ಕೂಡ ಸಾಕಷ್ಟು ಎಲ್ಲಾ ಭಾಗದಲ್ಲೂ ಕೂಡ ಆರಂಭ ಆಗುತ್ತೆ. ಸುಮಾರು ವರ್ಷಗಳಿಂದ ಕನ್ನಡಕ್ಕಾಗಿ ಹೋರಾಡ್ತಾ ಇರುವಂತಹ, ಕನ್ನಡಕ ಉಳಿಸಬೇಕು ಅಂತ ಪ್ರಯತ್ನವನ್ನ ಮಾಡ್ತಾ ಇರುವಂತಹ ಸಾಕಷ್ಟು ಕಾರ್ಯಕರ್ತರನ್ನ ಇಟ್ಕೊಂಡು ಕನ್ನಡಿಗರನ್ನ ಮತ್ತಷ್ಟು ಕನ್ನಡದ ಬಗ್ಗೆ ಒಲವನ್ನ ತೋರಿಸ್ತದ, ಅಂದ್ರೆ ಕನ್ನಡಿಗರಿಗೆ ಸಪೋರ್ಟ್ ಅನ್ನ ಮಾಡಬೇಕು, ಅಂದ್ರೆ ಕನ್ನಡವನ್ನ ಉಳಿಸ್ಬೇಕು ಅಂತ ಹೇಳಿ ಎಲ್ಲ ಪ್ರತಿಭಟನೆ ಮಾಡ್ತಾ ಇರುವಂತಹ TS Narayanagowda ಅವರ ನೇತೃತ್ವದಲ್ಲಿ ಇವತ್ತು ಪ್ರತಿಭಟನೆ ಆರಂಭ ಆಗುತ್ತೆ. ಬೃಹತ್ ಮಟ್ಟದ ರ್ಯಾಲಿ ಆರಂಭ ಆಗುತ್ತೆ. ಬೆಳಗ್ಗೆ 10 ಗಂಟೆಗೆ ಸಾದರಳ್ಳಿ ಗೇಟು ಏರ್ಪೋರ್ಟ್ ರೋಡ್ ಏನಿದೆ, ಆ ಒಂದು ಏರ್ಪೋರ್ಟ್ ರೋಡ್ ಇಂದ ಕಬ್ಬನ್ ಪಾರ್ಕ್ ವರೆಗೂ ಕೂಡ ಬೃಹತ್ ಮಟ್ಟದ ರ್ಯಾಲಿ ಆಗುತ್ತೆ. ಈ ಒಂದು ರ್ಯಾಲಿಯಲ್ಲಿ 50,000ಕ್ಕೂ ಹೆಚ್ಚು ಕಾರ್ಯಕರ್ತರು ಕೂಡ ಭಾಗಿಯಾಗುವಂತಹ ಸಾಧ್ಯತೆ ಇದೆ. ಜೊತೆಗೆ ಅಲ್ಲಿಂದ ಸಾದರಳ್ಳಿ ಗೇಟ್ ಇಂದ ಹಿಡಿದು ಕಬ್ಬನ್ ಪಾರ್ಕ್ ವರೆಗೂ ಕೂಡ ಪ್ರತಿಭಟನೆ ಆಗುತ್ತೆ. ನಮ್ಮ MG road ಆಗಿರ್ಬೋದು, ಕಮರ್ಷಿಯಲ್ ಸ್ಟ್ರೀಟ್ ಆಗಿರ್ಬೋದು, ರಾಜಾಜಿನಗರ, ಮಲ್ಲೇಶ್ವರಂ, ನಗರದ ಎಲ್ಲಾ ಭಾಗಗಳಲ್ಲೂ ಕೂಡ ಕಾರ್ಯಕರ್ತರು ಹೋಗಿ ಪ್ರತಿಭಟನೆಯನ್ನ ಮಾಡಿ ರ್ಯಾಲಿಯನ್ನ ಮಾಡ್ತಾರೆ. ಇದು ಒಂದು ರೀತಿ ಪ್ರತಿಭಟನೆ ಅಲ್ಲ, ಅಭಿಯಾನ. ಯಾರೆಲ್ಲ ಇವಾಗ ಕರ್ನಾಟಕದಲ್ಲಿ ಇತ್ಕೊಂಡು, ನಮ್ಮ ಬೆಂಗಳೂರಲ್ಲಿ ಇತ್ಕೊಂಡು, ಕನ್ನಡದ ಅನ್ನವನ್ನ ತಿನ್ಕೊಂಡು ಕರ್ನಾಟಕದಲ್ಲಿ ಇದ್ರೂ ಕೂಡ ಕನ್ನಡವನ್ನ ಬಳಸುವವರು ಕಮ್ಮಿ ಆಗಿದ್ದಾರೆ. ಅಂದ್ರೆ ಯಾರಾದ್ರೂ ಒಬ್ಬರನ್ನ ನಾವು ಮಾತಾಡ್ಸ್ಬೇಕು ಅಂತ ಹೇಳಿದ್ರು ಕೂಡ ಅವರು ಕನ್ನಡದವ್ರನ್ನ ಹುಡುಕುವಂತ ಪರಿಸ್ಥಿತಿ ಆಗಿದೆ. ನಿಮ್ಗೆ ಕನ್ನಡ ಬರುತ್ತಾ, ನಾವು ಕನ್ನಡದಲ್ಲಿ ನೀವು ಮಾತಾಡ್ತೀರಾ ಅಂತ ಕೇಳ್ಕೊಂಡು ಮಾತಾಡುವಂತ ಪರಿಸ್ಥಿತಿ ಆಗಿದೆ. ಕನ್ನಡ ಬಂದ್ರು ಕೂಡ ಕನ್ನಡವನ್ನ ಮಾತಾಡದೆ ಗಾಂಚಲಿ ತೋರ್ಸೋರು ಕೂಡ ಜಾಸ್ತಿ ಆಗಿದ್ದಾರೆ. ಜೊತೆಗೆ ಕರ್ನಾಟಕದಲ್ಲಿ ಇತ್ಕೊಂಡು ಕನ್ನಡ ಅನ್ನವನ್ನ ತಿನ್ಕೊಂಡು ಇಲ್ಲಿ ಬಿಸ್ನೆಸ್ ಮಾಡುವಂತಹ ಸಾಕಷ್ಟು ಬಿಸ್ನೆಸ್ಗಳು, ಉದ್ದಿಮೆದಾರರು, ಸಾಕಷ್ಟು ಅಂಗಡಿ ಮುಂಗಟ್ಟುಗಳು ಎಲ್ಲರೂ ಕೂಡ ಶೋಕಿ ಮಾಡೋ ರೀತಿ ಕನ್ನಡದ ಬೋರ್ಡ್ಗಳನ್ನ ಬಿಟ್ಟು ಇಂಗ್ಲಿಷ್ ಬೋರ್ಡ್ಗಳನ್ನ ಅಂಗಡಿ ಮುಂದೆ ಹಾಕಿರ್ತಾರೆ. ಈ ರೀತಿಯಾದಂತಹ ಇಂಗ್ಲಿಷ್ ಬೋರ್ಡ್ಗಳನ್ನ ಯಾರೆಲ್ಲ ಹಾಕ್ತಾರೆ ಅಂತಹ ಬೋರ್ಡ್ಗಳನ್ನ ಕಿತ್ತು ಹಾಕಿ ಕನ್ನಡದಲ್ಲಿ ಬೋರ್ಡ್ಗಳನ್ನ ಹಾಕಬೇಕು, ಕನ್ನಡವನ್ನ ಬೆಳೆಸಬೇಕು ಅಂತ ಹೇಳಿ ಅಭಿಯಾನವು ಕೂಡ ಆರಂಭ ಆಗಿದೆ.
Yes Soumya.
ಈ ಬೋರ್ಡ್ಗಳನ್ನ ಕಾರ್ಯಕರ್ತರು ಕೂಡ ತೆಗೆದು ಹಾಕಿದ್ದಾರೆ. ಸೊ ಇವತ್ತು ಕೂಡ ಅಭಿಯಾನ ಆರಂಭ ಆಗ್ತಾ ಇದೆ. ಬೆಳಗ್ಗೆ 10 ಗಂಟೆಯಿಂದ ನಗರದ ಎಲ್ಲಾ ಭಾಗಗಳಲ್ಲೂ ಕೂಡ ಕರವೇ ಕಾರ್ಯಕರ್ತರು ಬೃಹತ್ ಮಟ್ಟದ ಪ್ರತಿಭಟನೆಯನ್ನ, ರ್ಯಾಲಿಯನ್ನ ಕೂಡ ಮಾಡ್ತಾರೆ.
Yes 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 Soumya, thank you ತಮ್ಮೆಲ್ಲ ಮಾಹಿತಿಗಾಗಿ.
ಕುಸುಮ.
ಎಸ್.